ಯಾರು ಡಾಕ್ಟರ್ ಯಾರಮ್ಮ? ಹಾಂ, ಸ್ವಲ್ಪ ಏನಾದ್ರು ತಗೊಳ್ರಮ್ಮ ಊಟ. ಇದೆಲ್ಲ ಪರಿಹಾರ ಅಲ್ಲ, ನೀವು ಅರ್ಥನೇ ಮಾಡ್ಕೊತ ಇಲ್ಲ ಯಾರು. ನಾವು ಹೇಳ್ತಾರೆ ಅಂತ ನಿಮಗೆ ಮಕ್ ಹೆಣ್ಣು ಮಕ್ ಮನೇಲಿ ಮಕ್ಕಳಿದ್ದಾರೆ ಅಂತ ಮುಂದೆ ಹೋಗ್ಬೇಕು. ಇವೆಲ್ಲ ಅವಶ್ಯಕತೆ ಇದೆಯಾ? ಏನೋ ಒಂದು ಮಾಡ್ತಾರೆ, ಎಲ್ಲೋ ಒಂದು ಕಡೆ ಸೈಟ್ ಆದರೂ ಕೊಡ್ತಾರೆ. ಜಮೀನಿಲ್ಲದೆ ಏನಿಲ್ಲ, ಜಮೀನಿದೆ, ಬದುಕೊಳ್ಳೋಕೆ ಒಂದು ದಾರಿ ನೋಡ್ಕೊಳ್ಳಿ
ಸರ್. ಇಪ್ಪತ್ತಾರು ವರ್ಷ ಆಗಿದ್ಕೊಂಡು ಸೈಡ್ ಕೊಟ್ಟರೆ ಹೆಂಗೆ ಸರ್? ನಮ್ಮ ಜೀವನ ಹೆಂಗೆ ಸರ್ ಹೋಗ್ಲಿ?
ಮೇಡಮ್. ಆ ಕಾನೂನು ಅಂತ ಒಂದಿದೆ, ಆಯ್ತಾ? ಕೇಳಿಸ್ಕೊಳ್ಳಿ. ಇಪ್ಪತ್ತಾರು ವರ್ಷ ಆಗಿದೆ ನನಗೆ ನೋಡಿ, ನಿಮ್ಗೆ ಅನ್ಯಾಯ ಆಗಿಲ್ಲ ಅಂತ ನಾನು ಯಾವುದೇ ಕಾರಣಕ್ಕೂ ಆವತ್ತಿಂದ ಹೇಳ್ತಾ ಇಲ್ಲ. ಅನ್ಯಾಯ ಆಗಿದೆ, ಪರಿಹಾರ ಕೊಡೋದಕ್ಕೆ ನಾನು ರೈಟ್ ಪರ್ಸನ್ ಅಲ್ಲ, ಅದನ್ನು ಹೇಳ್ತಾ ಇದ್ದೀನಿ. ಅವತ್ತಿಂದ ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಇನ್ಯಾರಾದ್ರು
ಜಿಲ್ಲಾಧಿಕಾರಿಗಳ ಕಡೆಯಿಂದ ಬರಬೇಕಪ್ಪ, ನಾನು ಅದನ್ನೇ ಹೇಳ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ. ಕಾನೂನನ್ನು ನಾನು ಜಿಲ್ಲಾಧಿಕಾರಿಗಳ ಕಡೆ ಮಾಡೋ ಕೆಲಸ ನಾನು ಮಾಡೋಕ್ಕಾಗಲ್ಲ, ನಾನು ಮಾಡೋ ಕೆಲಸ ಜಿಲ್ಲಾಧಿಕಾರಿಗಳು ಮಾಡೋಕ್ಕಾಗಲ್ಲ. ನೀವು ಸುಮ್ಮನೆ ಏನೇನೋ ಊಹೆ ಮಾಡ್ಕೊಳ್ಳೋದು, ಯಾರೋ ಒಬ್ರು ಏನೋ ಒಂದು ಹೇಳಿದ್ರು ಅಂತ ಅದನ್ನು ಅರ್ಥ ಮಾಡ್ಕೊಳ್ಳೋದು ಆ ಥರ ಇಲ್ಲ. ಕಾನೂನು ಅಂತ ಒಂದಿದೆ. ಕಾನೂನು ಚೌಕಟ್ಟಿಗೆ ನಾನಾಗಿರಲಿ, ಇವರಾಗಿರಲಿ, ಯಾರೇ ಆಗಲಿ ಕಾನೂನು ಚೌಕಟ್ಟು ಬಿಟ್ಟು ಮಾರೋಕ್ಕಾಗುತ್ತಾ? ಮಗನ ಗಂಡು ಮಗನ ಲಾಸ್ಟ್ ಮಗನ ಗಂಡು ಮಗನ ಏನು ಮಾಡ್ತಾ ಇದ್ದೀವಿ ನಿಮ್ಮ
ಹುಡುಗಿ ಎಮ್ ಬಿ ಎ ಮಾಡ್ತಾಳೆ, ಒಂದು ಸೆಕೆಂಡ್
ಇಲ್ಲ ಹುಡುಗ ಏನು ಮಾಡ್ತಾರೆ?
Degree first.
Narasimha morning
ಏನಿಲ್ಲ ನಿಮ್ಮ
ಸರ್, ಇವಾಗ ಸ್ಟೇಬಲ್ ಇದ್ದಾರೆ ಸರ್. ಎಲ್ಲ ವೈಟಲ್ಸು ಬಂದಾಗ ಸ್ಟೇಬಲ್ ಇತ್ತು. ಸ್ವಲ್ಪ ಬ್ಲಡ್ ಟೆಸ್ಟ್ ಆರ್ಡರ್ ಮಾಡಿದ್ದೆ. ಇ ಸಿ ಜಿ ಎಲ್ಲ ನಾರ್ಮಲ್ ಇದೆ.
ಏನಾದರೂ ಅವ್ರಿಗೆ ಫ್ರೂಟ್ಸು ಜ್ಯೂಸು ಕೊಡೋದಾಗಲಿ ಮಾಡಿ.
ಹಾಂ ಸರ್, ಸ್ಟಾರ್ಟ್ ಮಾಡಿದ್ದೀವಿ ಸರ್ ಓರಲ್.
ನಾನು ಅರ್ಜುನ್ ಜೊತೆಗೆ ಮಾತಾಡ್ತೀವಿ, ದಯವಿಟ್ಟು ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ. ನಾನು ಹೇಳಿದ್ದೀನಿ ಡಾಕ್ಟ್ರಿಗೆ, ಅವ್ರಿಗೇನು ಮಾಡಬೇಕು ತಿಂತಾನೆ ಅವೆಲ್ಲ ಕ್ಲಿಯರ್ ಮಾಡಿ, ಸ್ವಲ್ಪ ಪ್ರಯಾರಿಟಿ ಮಾಡಿ.
ಹಾಂ ಹಾಂ ಡೆಫಿನೆಟ್.
ನಾವಲ್ಲಿ ಮಾತಾಡ್ತೀವಿ, ನಾನು ಜಿಲ್ಲಾಧಿಕಾರಿಗೆ ಮಾಹಿತಿ ಕೊಡ್ತೀನಿ. ನೋಡೋಣ ಮುಂದೆ ಕಾನೂನು ಅಡಿಯಲ್ಲಿ ಏನಾಗುತ್ತದೆ ಆಗಲಿ. ಫಸ್ಟು ಆರೋಗ್ಯ ನೋಡ್ಕೊಳ್ಳಿ. ಜೀವ ಜೀವಕ್ಕಿಂತ ಯಾವುದೂ ದೊಡ್ಡದಲ್ಲ. ನಾವೆಲ್ಲ ನೋಡ್ತಾ ಇದೀವಿ, ನಾವು ಕಣ್ಬಿಟ್ಟು ನೋಡ್ತಾ ಇದ್ದೀವಿ. ಜೀವ ಒಂದ್ಸಲ ಆರೋಗ್ಯ ಕಳ್ಕೊಂಡ್ರೆ ಎಲ್ಲ ಕಳ್ಕೊಂಡಂಗೆ ಅಂತ ದೊಡ್ಡವ್ರು ಹೇಳಿದ್ದಾರೆ. ಸರಿ, ನೋಡ್ಕೊಳ್ಳಿ. ಏನಿದ್ರು ಏನೋ ಡಾಕ್ಟರ್ ಕಡೆಯಿಂದ ಪ್ರಾಬ್ಲಮ್ ಇದ್ದರೆ ಅಥವಾ ಏನಾದ್ರು ಮಾಹಿತಿ ಕೊಡಿ, ನಾನು ನಿಮ್ಗೆ ಕಳಿಸ್ತೀನಿ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ಈಗ.